ಅಂಗಿ ಹರಿದಾದರ ಹರಿಲಿಲ್ಲ ಗುಂಡಿ ನಿನಗ ಹೆಂಗಾದರ ಉಚಿತರ ಮನೆ ಕೊಂಡಿ. ಅಂಗಿ ಹರಿದಾದರ ಹರಿಲಿಲ್ಲ ಗುಂಡಿ ನಿನಗ ಹೆಂಗಾದರ ಉಚಿತರ ಮನೆ ಕೊಂಡಿ. ಯಾವ್ಯಾವ ಜನ್ಮದಾಗ ಏನೇನು ಕಂಡೆ, ಯಾವ್ಯಾವ ಜನ್ಮದಾಗ ಏನೇನು ಕಂಡೆ, ಮೂರರಿ ಮಾಜಾಗ ಖರೀದಿ ಮಾಡಿಕೊಂಡೆ. ಏಳ ಪದರಿನ ಅಂಗಿ ಉಟ್ಟುಕೊಂಡೆ, 100 ವರ್ಷ ನಡೆದು ನಡೆದು ದಣ ಕೊಂಡೆ. ಏಳ ಪದರಿನ ಅಂಗಿ ಉಟ್ಟುಕೊಂಡೆ, 100 ವರ್ಷ ನಡೆದು ನಡೆದು ದಣ ಕೊಂಡೆ. 25 ವರ್ಷ ಬಾಳಿತ ನಿನಗ ತಿಂಡಿ, 25 ವರ್ಷ ಬಾಳಿತ ನಿನಗ ತಿಂಡಿ, ಲಗ್ನದೊಳಗ ಕೊಟ್ಟರು ರೊಕ್ಕಿನ ಬಿಡಿ. ಮಡಲಿ ಮನೆಗೆ ಬಂದಳು ಕಟ್ಟುಕೊಂಡು ದಂಡಿ. ಅಕಿನ ಮುಖ ನೋಡಿ ಒಣಗದರು ನಿಮ್ಮ ಸೊಂಡಿ. ಮಡಲಿ ಮನೆಗೆ ಬಂದಳು ಕಟ್ಟುಕೊಂಡು ದಂಡಿ. ಹೆಂಡತಿ ಮುಖ ನೋಡಿ ಒಣಗಾದಲು ನಿಮ್ಮ ಸೊಂಡಿ. ಮಡಲಿ ಬಹಳ ಬೆರಿಕಿ ಹೊಡಿತಾಳ ಮುಂಡಿ. ಮಡಲಿ ಬಹಳ ಬೆರಿಕಿ ಹೊಡಿತಾಳ ಮುಂಡಿ. ನಿತ್ಯ ಬೇಡತಾಳ ತಿಲ್ಲಕ ಪುಣ್ಯದ ಉಂಡಿ. ನನಗ ಮಾರತ ಕೊಟ್ಟ ಬಂಗಾರ ಗಿಂಡಿ. ಮನೆಯಾಗ ಒಂದೊಂದು ಉಳಿಯಲಿಲ್ಲ ಭಾಂಡಿ. ನನಗ ಮಾರತ ಕೊಟ್ಟ ಬಂಗಾರ ಗಿಂಡಿ. ಮನೆಯಾಗ ಒಂದೊಂದು ಉಳಿಯಲಿಲ್ಲ ಭಾಂಡಿ. ಮನೆಯಾಗ ಕರೆದು ಹೇಳ್ತಾಳ ಕುಡಿ ಬ್ಯಾರಿ ಬ್ರಾಂಡಿ. ಮನೆಯಾಗ ಕರೆದು ಹೇಳ್ತಾಳ ಕುಡಿ ಬ್ಯಾರಿ ಬ್ರಾಂಡಿ. ನನ್ನ ಮುಂದೆ ತಂದು ಇಟ್ಟಾಳ ಹಿಂಡಿ. ಆಕಿನೇ ಹೊತ್ತುಕೊಂಡು ತರುತ್ತಿರ ಹುಲ್ಲಿನ ಪೆಂಡಿ. ನಿತ್ಯ ಬಳಿತಳಗಳ ಕಾಲಾನ ಹೆಂಡಿ. ಆಕಿನೇ ಹೊತ್ತುಕೊಂಡು ತರುತ್ತಿರ ಹುಲ್ಲಿನ ಪೆಂಡಿ. ನಿತ್ಯ ಬಳಿತಳಗಳ ಕಾಲಾನ ಹೆಂಡಿ. ಮನಿಯಾಗ ಎಲ್ಲರಿಗಿಂತಲೂ ನನ್ನ ಮಡದಿ ದುಂಡಿ. ಮನಿಯಾಗ ಎಲ್ಲರಿಗಿಂತಲೂ ನನ್ನ ಹೆಂಡತಿ ದುಂಡಿ. ಅಕಿನ ತವರು ಮನೆ ಹಲಸಂಗಿ ತಾಲೂಕ ಇಂಡಿ. ಆಕಿನ ತವರು ಮನೆ ಹಲಸಂಗಿ ತಾಲೂಕ ಇಂಡಿ. ದೇವರ ಪೂಜೆ ಹೋದರ ತುಂಬಿಕೊಂಡು ಕರಣಿ. ನಿತ್ಯ ಎಣ್ಣೆ ಹಸಿತಕ್ಕೆ ತೊಳಿತಳ ನನ್ನ ಮಂಡಿ. ದೇವರ ಪೂಜೆ ಹೋದರ ತುಂಬಿಕೊಂಡು ಕರಣಿ. ನಿತ್ಯ ಎಣ್ಣೆ ಹಸಿತಕ್ಕೆ ತೊಳಿತಳ ನನ್ನ ಮಂಡಿ. ಸಂಸಾರ ಮಾಡಿ ಮಾಡಿ ಹೊಸ ಮನೆಗೆ ಬಿತ್ತ ಕಿಂಡಿ. ಸಂಸಾರ ಮಾಡಿ ಮಾಡಿ ಹೊಸ ಮನೆಗೆ ಬಿತ್ತ ಕಿಂಡಿ. ಮಹಾತ್ಮರ ಸಂಸಾರಕ್ಕಂದರ ಎತ್ತಿಲ್ಲದ ಬಂಡಿ ಸಂಸಾರ ಮಾಡಿ ಮಾಡಿ ನೀನ ಬರಕೊಂಡಿ, ಮಾಯದೊಳಗ ಬಿದ್ದು ಗುರುನಾಥನ ಕಳಕೊಂಡಿ. ಸಂಸಾರ ಮಾಡಿ ಮಾಡಿ ನೀನ ಬರಕೊಂಡಿ, ಮಾಯದೊಳಗ ಬಿದ್ದು ಗುರುನಾಥನ ಕಳಕೊಂಡಿ. ಮಕ್ಕಳು ಹುಟ್ಟಿ ಮೈ ಮೇಲೆ ಬಂದು ಹತ್ಯೆ ಥಂಡಿ, ಮಕ್ಕಳು ಹುಟ್ಟಿ ಮೈ ಮೇಲೆ ಬಂದು ಹತ್ಯಾದ ಥಂಡಿ ಥಂಡಿ. ಹೆಂಡರ ಮಕ್ಕಳ ಮೇಲೆ ನೀ. ಹಾಳೆ ಮಸೂದ್ಯಾಗ ಮನಕೊಂಡಿ, ಮದುಗೊಂಡ ಮುಮ್ಮೆಟಲಾಗಿಟ್ಟನೋ ಜ್ಞಾನದ ಅಂಗಡಿ. ಹಾಳೆ ಮಸೂದ್ಯಾಗ ಮನಕೊಂಡಿ, ಮದುಗೊಂಡ ಕೆರೆಯಾಗಿಟ್ಟನೋ ಜ್ಞಾನದ ಅಂಗಡಿ. ಹುಚ್ಚ ಹಿಡಸಿ ಬಿಟ್ಟನು ಮನೆ ಮರ, ಹುಚ್ಚ ಹಿಡಸಿ ಬಿಟ್ಟನು ಮನೆ ಮರ. ಹುಡುಗ ಖರೆ ಹೇಳೋ ನಿಂದ್ಯಾವದು ಊರ, ಹುಡುಗ ಖರೆ ಹೇಳೋ ನಿಂದ್ಯಾವದು ಊರ.
ಸುಳ್ಳಲ್ಲ ಕೇಳಿ ಮಾತ, ಅಂಶಿತ ಮದಗೊಂಡಾಗಿ ಬಂದಾನೋ ಸಾಕ್ಷಾತ. ಸುಳ್ಳಲ್ಲ ಕೇಳಿ ಮಾತ, ಅಮ್ಮಗೆ ಗೂಳಿ ಮುತ್ತಾಗಿ ಬಂದೋ ಸಾಕ್ಷಾತ.
ಉಳಿದಿದ್ದು. ಆದ್ರೆ ಕಮಿಟಿಯವರು ನೋಡಿದ ಕೂಡಲೇ ಬಹಳ ಆಶ್ಚರ್ಯ ಅನಿಸ್ತದ. ಅವರು ಬಹುತೇಕ ತಮ್ಮ ಪ್ರಪಂಚಕ್ಕೂ ಅಷ್ಟು ಬಿಗು ಹಿಡಿದು ಮಾಡಾಕಿಲ್ಲ. ದುಡ್ಡ ಉಳಿತಾಯ ಮಾಡಬೇಕಾಗಿತ್ತು ಅಂದ್ರೆ ಮನೆಗಿಂತಲೂ ಹೆಚ್ಚಿನ ಜವಾಬ್ದಾರಿ ವಹಿಸ್ಕೊಂಡಾಗ ಮಾತ್ರ ಆ ದುಡ್ಡ ಉಳಿತಾಯ ಆಗ್ತಾ ಇದೆ. ಈ ವರ್ಷನೂ ಕೂಡ ಬಹುಶಃ 30,000ಕ್ಕಿಂತಲೂ ಮೇಲ್ಪಟ್ಟ ದುಡ್ಡನ್ನು ಉಳಿತಾಯ ಆಗಿದೆ. ವಿಶೇಷ ತಮಗೆಲ್ಲ ಏನು ಹಿಡಿದಂದ್ರೆ, ಇದು ವರ್ಷ ವರ್ಷ ಮಂಟಪ ಹೊಡೆದು ತೆಗೆದು ಮಾಡಬೇಡ್ರಿ, ಮುಂದಿನ ಸಲ ಒಂದು 20-30 ಪತ್ರ ಏನ್ರಿ ಹಾಕಿ ನಿರಂತರ ಮಾಡಿದ್ರಿ ಅಂದ್ರೆ ಕಾರ್ಯಕ್ರಮ ಮಾಡ್ಲಿಕ್ಕೆ ನಿಮ್ಗೆ ಸದಾ ಅನುಕೂಲ ಆಗ್ತಿರ್ತದ. ನನ್ನ ವಿಚಾರ ಹಿಂಗೈತಿ. ಮತ್ತು ನಿಮ್ಮ ಕಮಿಟಿಯವ್ರದ್ದು ಎಲ್ಲ ವಿಚಾರ ಮಾಡ್ಕೊಂಡು ನಿಮ್ದೇನ ಅದ್ರ ಬಗ್ಗೆ ದುಡ್ಡಿನ ವೆಚ್ಚ ಮಾಡ್ಬೇಕು ಅನ್ನೋದು ಮತ್ತೆ ಬೇರೆ ಯಾವ್ದು ಇದ್ರೆ ಹೌದಲ್ಲ, ಸಂತೋಷ. ನನಗೆ ಅನಿಸ್ತಲ್ಲಿ ಹೋಗಿ ತಗೊಂಡಾಗ ಪಾಪ ಎಷ್ಟು ತ್ರಾಸಪ್ಪ ಅವರಿಗೆ, ಅದು ಮಳೆಗಾಲ ದಿನ ಐತಲ್ಲ. ಆಯ್ತಾಯ್ತು, ಭಾಳ ಚಲೋ. ಹಾ ಹಾ ಹಾ, ಭಾಳ ಚಲೋ. ಅದೆಲ್ಲ ತಾಯಿ ನಿಮ್ಗೆ ಇನ್ನೂ ಕೂಡ ಹೆಚ್ಚಿನ ಆಶೀರ್ವಾದ ಮಾಡ್ತಾಳೆ, ನಿಮ್ಗೇನು ಕಡಿಮೆ ಬೀಳಲ್ಲ. ಈಗ ಮಂಗಲ್ ಮಾಡೋಣ ಎಲ್ಲರೂ ಎದ್ದಿಲ್ರಿ. ಈ ಜಾತ್ರೆ.